ಶುಕ್ರವಾರ ದಿನ ಬೆಳಗ್ಗೆಯಿಂದ ಸಂಜೆ ತನಕ ಇಷ್ಟು ಭಕ್ತರು ಬರ್ತಾರ, ಇಷ್ಟೇ ಅಡಿಗೆ ಮಾಡ್ಬೇಕು, ಇಷ್ಟೇ ಕಾಯಿಪಲ್ಯ ತರಿಸ್ಬೇಕಂತ ಹೇಳ್ತಾಳೆ. ಹೀಗೆ ನೋಡ್ರಿ, ಇಷ್ಟೇ ಜನ ಬರ್ತಾರ ಅಂತ ಹೇಳಿ ಹೇಳುವಂತ ತಾಯಿಗೆ ನೀವ್ ಎದಕ್ ಬರ್ತೀರಿ ಅನ್ನೋದು ತಾಯಿ ಗೊತ್ತಿರತ್ತದ.
ಇಲ್ಲಿಗೆ ಬಂದು ಅಂಬ್ಲಿ ಕುಡಿದರೆ ಸಕಲ ರೋಗ ರುಜಿನಗಳು ದೂರಾಗುತ್ತದೆ. ದೇವಿಗೆ ಸಂಕಲ್ಪ ಮಾಡಿದರೆ ಸಾಕು, ಸಂಕಷ್ಟ ದೂರಾಗುತ್ತದೆ ಎಂಬ ನಂಬಿಕೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಭಕ್ತಿಯನ್ನು ಮೆರೆಯುತ್ತಾರೆ. ಏನು ಇದು ಅಂಬ್ಲಿ ಮಹಿಮೆ ಅಂದಿರಾ? ಯಾವ ದೇವಿಯ ಅವತಾರ ಎಂಬುದು ಈ ವಿಶೇಷ ವರದಿ ನೋಡಿ. ಹೀಗೆ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರ ಜನಸ್ತೋಮ, ಅಂಬಲಿ ತೀರ್ಥ ಪಡೆಯಲು ಸಾಲುಗಟ್ಟಲೆ ನಿಂತಿರುವ ಜನರ ದಂಡು. ಇಂಥ ದೃಶ್ಯ ಕಂಡು ಬಂದಿರುವುದು ಬಾಗಲಕೋಟೆ ಜಿಲ್ಲೆಯ ಕುಂದರ್ಗಿ ಗ್ರಾಮದ ಬಳಿ ಇರುವ ಸಿರಿಗೆರಿ ಬೆಟ್ಟ. ಇಲ್ಲಿ ತಾಯಿ ಭುವನೇಶ್ವರಿ ಬಂದು ನೆಲೆಸಿದ್ದಾಳೆ. ಭಕ್ತರ ಸಂಕಷ್ಟ ದೂರು ಮಾಡಿ ಇಷ್ಟಾರ್ಥ ಪೂರೈಸುತ್ತಾಳೆ ಎಂಬ ನಂಬಿಕೆ. ಇಲ್ಲಿ ಅಂಬ್ಲಿ ತೀರ್ಥ ವಿಶೇಷವಾಗಿದ್ದು, ಇದನ್ನು ಕುಡಿದರೆ ಸರ್ವ ರೋಗ ರುಜಿನಿಗಳು ಮಾಯವಾಗುತ್ತದೆ. ಹೀಗಾಗಿ ಉತ್ತರ ಕರ್ನಾಟಕದ ವಿವಿಧ ಪ್ರದೇಶಗಳಿಂದ ಭಕ್ತರು ಆಗಮಿಸುತ್ತಾರೆ. 2002-3ರಲ್ಲಿ ವೃದ್ಧೆ ಇವರುಳು ಈ ಸ್ಥಳಕ್ಕೆ ಆಗಮಿಸಿ ದೇವಿಯು ನೆಲೆಸಿರುವ ಬಗ್ಗೆ ಮತ್ತು ದೇವಿಯ ಮಹಾತ್ಮೆ ಬಗ್ಗೆ ಮಾಹಿತಿ ನೀಡಿದ್ದಾಳೆ. ಭಕ್ತರಿಗೆ ಅಂಬಲಿ ಪ್ರಸಾದ ನೀಡಿದಾಗ ರೋಗ ರುಜಿನಗಳು ಮಾಯವಾಗಿವೆ. ಇದೇ ಮಾಹಿತಿ ಎಲ್ಲೆಡೆ ಹರಡಿ 2 ವರ್ಷದಲ್ಲಿ ಅಂಬಲಿ ಕುಡಿಯಲು ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರುತ್ತಿದ್ದಾರೆ ಎಂದು ಸ್ಥಳೀಯ ಸ್ವಾಮೀಜಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗೆ.
ನಿಮ್ಮ ಮನ್ಯಾನ ತೊಂದ್ರೆ ಹೊತ್ಕೊಂಡು ಬರ್ರಿ, ಆದ್ರೆ ಹೋಗುವಾಗ ಒಯ್ಬೇಕಾಗಿತ್ತಂದ್ರೆ ತಾಯಿ ಆಶೀರ್ವಾದನ ಒಯ್ಬೇಕು ನೀವೆಲ್ಲ. ಅದಕ್ಕಾಗಿ ಬೇಡಿದವರಿಗೆನ್ನ ಬೇಡಿದ್ದನ್ನು ಕೊಡೋದಕ್ಕಂತ ಬಂದಿರೋ ಅಮ್ಮನ ಹತ್ರಕ್ಕೆ ಬಂದಾಗ ನಿಮ್ಮ ತೊಂದರೆಗಳನ್ನ, ನಿಮ್ಮ ಸಮಸ್ಯೆಗಳನ್ನ ತಾಯಿಯಲ್ಲಿ ಬೇಡ್ರಿ. ಬೇಡಿ ನೀವು ಅನ್ನ ತಾಯಿಗೆ ಬೇಡಿದ್ರಿ ಅಂದ್ರೆ ಬೇಡಿದ್ದನ್ನೇ ನೀಡ್ತಾಳೆ. ಈ ಕ್ಷೇತ್ರದಲ್ಲಿ ಅಂಬಲಿನೇ ವಿಶೇಷತೆ ಅಂದ್ರೆ ಏನಂದ್ರೆ ರೀ, ಹಿಂದೊಂದು ದಿನ ರೋಗ ರುಜಿನಗಳಿಂದ ಬಳಲ್ತಾ ಇರೋ ಜನತೆಯನ್ನು ಕಂಡು ಅಮ್ಮನವರು ದೈವದವರಿಗೆ, ಭಕ್ತರಿಗೆ ಹೇಳ್ತಾಳ್ರಿ, ಇಲ್ಲ ನನ್ನ ಸನ್ನಿಧಾನದಲ್ಲಿ ಏನಿದೆಲ್ಲ ಅಂಬಲಿಯನ್ನ ಆಶೀರ್ವಾದ ಮಾಡಿಕೊಡ್ತೀನಿ, ಅದನ್ನ ಆರಾಮಿರ್ಲಾರ್ದಂಥವ್ರಿಗೆ ಕ್ಷೇತ್ರದಲ್ಲಿ ಏನಿದೆಲ್ಲ ಔಷಧ ರೂಪದಲ್ಲಿ ಅದು ಕೆಲಸ ಮಾಡ್ತದ, ಅದಕ್ಕೆ ಏನಿದೆಲ್ಲ ಭಕ್ತಿಲಿ ಅದನ್ನ ಅಂಬಲಿಯನ್ನು ವಿತರಿಸ್ರಿ ಅಂತ ಹೇಳ್ತಾಳ್ರಿ. ಆದ್ರೆ ಇಲ್ಲಿ 2003ರಲ್ಲಿ ಏನಾಗ್ತದ, ಸನ್ನಿಧಾನದಲ್ರಿ ಅಮ್ಮನವ್ರ ಅವತಾರ ತಾಳಿ ಇಲ್ಲಿಗೆ ಬಂದು ನೆಲೆ ನಿಲ್ತಾಳ್ರಿ. ಅದಾದ ಬಳಿಕ ಹಾಗೆ ಭಕ್ತರಿಂದಲೇ ದೇವಸ್ಥಾನ ನಿರ್ಮಾಣ ಅಭಿವೃದ್ಧಿ ಆಗ್ತಾ ಆಗ್ತಾ ಬರ್ತದ್ರಿ. ಬರೋ ಭಕ್ತರಿಗೆ ಒಳ್ಳೇದಾಗ್ತಾ ಆಗ್ತಾ ಹೋಗೋಣದ್ಲೆ ರೀ, ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಆಗ್ತಾ ಹೋಗ್ತದೆ ರೀ. ಅವಾಗ ಭಕ್ತರಿಂದಲೇ ಅಮ್ಮನವರಿಗೆ ಒಂದು ದೇವಾಲಯ ನಿರ್ಮಾಣ ಆಗತ್ತೆ ರೀ. ಆ ನಂತರದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡುವಂಥ ಕೈಂಕರ್ಯವನ್ನ ಕುಂದರಿಗೆ ದೈವದವರೆಲ್ಲ ನಿಂತು ಮುಗಿಸ್ತಾರ್ರಿ. ಆ ನಂತರದಲ್ಲಿನೇ ಇದನ್ನ ಅಂಬಲಿ ಹಾಕುವಂತ ಪ್ರಾರಂಭಗೊಂಡಿದ್ರಿ. ಇಚ್ಛೆ ಏನದ ಅಂದ್ರೆ ರೀ, ಬರುವಂತ ಭಕ್ತರಿಗೆ ಮೂಲಭೂತ ಸೌಕರ್ಯಗಳನ್ನೇ ಮೂಲವಾಗಿ ಒದಗಿಸಬೇಕನ್ನುವಂತ ಇಚ್ಛೆ ರೀ. ಮತ್ತು ಸನ್ನಿಧಾನದಲ್ಲಿ ಬರುವಂತ ಭಕ್ತರು ಉಪವಾಸ ಹೋಗಬಾರ್ದ್ರಿ. ಇಲ್ಲಿ ಏನದಲ್ರಿ, ಅಮ್ಮನ ದರ್ಶನ ಭಾಗ್ಯದ ಜೊತೆಗೇನು ಪ್ರಸಾದ ಭಾಗ್ಯನೂ ಸಿಗ್ಬೇಕ್ರಿ. ಬರುವಂತ ಭಕ್ತರಿಗೆ ಪ್ರಸಾದ ಸಿಗಬೇಕು, ಅವ್ರಿಗೆ ಬಂದು ಅವ್ರಿಗೆ ಇಳಿದುಕೊಳ್ಳೋಕೆ ವಸತಿ ಆಗಬೇಕು. ಮತ್ತೇನದಲ್ರಿ, ಸನ್ನಿಧಾನದಿಂದ ಏನಾದ್ರು ಸಮಾಜಕ್ಕೆ ಒಳಿತಾಗೋದದ ಅಂದ್ರೆ ಒಂದು ಶಿಕ್ಷಣ ಸಂಸ್ಥೆಗಳಾಗಲಿ ಅನ್ನುವಂಥ ಮೂಲ ಈ ವಿಚಾರ ಅದ ರೀ.
ಎಂತಹ ಕಠಿಣವಾದಂಥ ರೋಗ ಇರಲಿ, ವಾಸಿ ಆಗದಂಥ ರೋಗಗಳೇ ಇರಲಿ, ಇಲ್ಲಿಗೆ ಬಂದು ಅಂಬಲಿ ಸ್ವೀಕರಿಸಿದರೆ ಎಲ್ಲವೂ ಮಾಯವಾಗುತ್ತದೆ. ಪ್ರತಿ ಶುಕ್ರವಾರ ದಿನದಂದು ಮಾತ್ರ ಅಂಬಲಿ ತೀರ್ಥ ನೀಡಲಾಗುತ್ತದೆ. ತೀರ್ಥ ನೀಡುವ ಮುಂಚೆ ಅಂಬಲಿ ಇರುವ ಬಿಂದಿಗೆಗೆ ಅಲಂಕಾರ ಮಾಡಿ ಪೂಜೆ ಪುನಸ್ಕಾರ ಸಲ್ಲಿಸಿ ಸ್ಥಳೀಯ ಶರಣರು ಸಂಕಲ್ಪ ಮಾಡುತ್ತಾರೆ. ನಂತರ ಸಾಮೂಹಿಕವಾಗಿ ಅಂಬಲಿ ತೀರ್ಥ ನೀಡಲಾಗುತ್ತದೆ. ಪ್ರತಿ ವಾರ ಬಂದು ಸೇವನೆ ಮಾಡಿರುವುದಕ್ಕೆ ಹಲವು ರೋಗಗಳು ಮಾಯವಾಗುತ್ತಿವೆ ಎಂದು ಭಕ್ತರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಹೀಗೆ.
ಈಗ ಇಲ್ಲಿ ಅಮ್ಮನವರು ನೆಲೆಸಿದ್ದು 2003ರಲ್ಲಿ ಸರ್. 2003ರಲ್ಲಿ ಪ್ರತ್ಯಕ್ಷ ಸಾಕ್ಷಾತ್ ದೇವಿಯು ಒಬ್ಬ ಅಜ್ಜಿಯ ರೂಪದಲ್ಲಿ ಬಂದು ಈ ಲಕ್ಷ್ಮಣನ್ನು ಬಾಲಕರನ್ನ ತಾನೇ ಟಚ್ ಮಾಡ್ತಾಳೆ. ಹೇಗೆ ಮಾಡ್ತಾಳೆ ಅಂತಂದ್ರೆ, ಅವರು ರೋಡ್ನಲ್ಲಿ ಹತ್ಕೋತ ಹೊಂಟಿರ್ತಾರ ತಮ್ಮ ತಂದೆಯವರು ಕೂಡ ಹೋಗ್ಬೇಕಂತೇಳಿ. ಅವಾಗ ತಂದೆಯವ್ರು ಹೋಗಿ ಪಾಸ್ ಆಗಿಬಿಡ್ತಾರೆ, ಒಬ್ಬರು ಉಳಿತಾರ. ಬಂದ್ ಕೇಸಿ ಅವಾಗ ಏನು ಮಾಡ್ತಾಳೆ, ನನ್ನನ್ನು ಎಬ್ಬಿಸ್ ಬಾ ಅಂತ ತಿಳ್ಕೊಂಡು ಒಂದು ಏನೋ ಇದನ್ನು ಸ್ಮರಣೆ ಮಾಡ್ತಾಳೆ. ಅವಾಗ ಹೋಗಿ ಇವರು ಆ ಅಜ್ಜಿಯನ್ನು ಸ್ಪರ್ಶ ಮಾಡಿದಾಗ ಇವರ ಸ್ಮೃತಿ ತಪ್ಪಿ ಬಿಡ್ತದ. ತಪ್ಪಿ ಅವಾಗ ಮಾಯಾ ರೂಪದಿಂದ ಇವರನ್ನ ತಗೊಂಡು ಈ ಬೆಟ್ಟಕ್ಕೆ ಬರ್ತಾಳೆ. ಈ ಬೆಟ್ಟಕ್ಕೆ ಬಂದು ಇಲ್ಲಿ ಒಂದು ಹುತ್ತನ್ನುವಂಥ ಒಂದು ಜಾಗದಲ್ಲಿ ತಾನು ಒಂದು ಕಲ್ಲಿನ ಮೇಲೆ ಕೂತು ಇವ್ರ ಕೂಡಿ ಸಂಭಾಷಣೆಯನ್ನು ಚರ್ಚೆ ಮಾಡ್ತಾ ಇದ್ದಾಳ. ಅಂದ್ರೆ ಏನು, ನಿನಗೇನು ಬೇಕು, ನೀ ನನ್ನನ್ನು ಪೂಜೆ ಮಾಡ್ತೀಯೇನು ಅಂತ ಹಿಂಗೆ ಏನೋ ಹಲವಾರು ಪ್ರಶ್ನೆಗಳನ್ನು ಕೇಳಿ ಅಂತ ಚಿಕ್ಕ ವಯಸ್ಸಿನೊಳಗೆ ಅವ್ರಿಗೆ ಉತ್ತರ ಬರಲಾರ್ದು ಸಹಿತ ಇದ್ರೆ ಅದನ್ನ ತಾನೇ ಪ್ರಶ್ನೆನೂ ಕೇಳ್ತಾಳ, ಉತ್ತರನೂ ಹೇಳಿಸ್ತಾಳ. ಯಾಕಂದ್ರೆ ಅದಕ್ಕೆ ದೇವಿ ಅದನ್ನೆಲ್ಲ ಮಾಡಿ ಇವರ ಅವರ ಸಂಭಾಷಣೆ ಆದ್ಮ್ಯಾಗ ಅವಾಗ ಇಲ್ಲಿ ದೇವಿ ಬಂದಾಳ ಅಂತ ಅವರು ಹೋಗಿ ಮನೆಯಲ್ಲಿ ಊರಾಗ ಹೇಳಿದ್ರು ಸಹಿತ ಅವಾಗ ಯಾರೂ ಜನ ನಂಬ್ಲಕ್ ಆಗಂಗಿಲ್ಲ. ಮುಂದೊಂದು ದಿನ ಅದು ಬರ್ತಾ ಬರ್ತಾ ಪೂಜೆ ಸ್ಟಾರ್ಟ್ ಆಕತಿ. ಇವ್ರು ಪೂಜೆದೊಳಗೆ ಇಳಿತಾರ. ಅದು ದಿವ್ಸ ಕಳ್ದಂಗೆ ದಿವ್ಸ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ಬಂದ ಈ ಮಟ್ಟಕ್ಕೆ ಬಂದು ದೇವಸ್ಥಾನ ನಿಲ್ತದ. ನಾವು ವಿಶೇಷ ಏನಂದ್ರೆ 2015ರಲ್ಲಿ ದೇವಿಯ ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ ಫಸ್ಟ್ ಮೊದಲಿಗೆ ಆದದ್ದು 2015ರಲ್ಲಿ. ಕುಂದರಿಗೆ ದೈವದ ಉಡಿಯನ್ನ ಬೇಕಂತ ದೇವಿ ಹೇಳ್ತಾಳ ಅವಾಗ. ಅವಾಗ ಕುಂದರಿಗೆ ದೈವದವರು ಎಲ್ಲರೂ ಬಂದ ತಾಯಿಯ ಉಡಿಯನ್ನು ತುಂಬಿ ಅದು ಒಂದೇ ಚಾಲು ಆಗ್ತದೆ. ಮುಂದೆ 2019ರಲ್ಲಿ ಅಮ್ಮನ ಮೂರ್ತಿ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಅಂತ ಆಗ್ತದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೆಯುವಂಥ ಒಂದು ಕುಂಭಾಭಿಷೇಕದ ಕಾರ್ಯಕ್ರಮ. ಆ ಕಾರ್ಯಕ್ರಮ ಅವಾಗಿನಿಂದನೂ ಜನಸಂಪರ್ಕ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗ್ಲಾ ಹೋದದ.
ಪಾಟೀಲ್ ಹೆರ್ಕಲ್ ರೀ, ಬಾಗಲಕೋಟೆ ಜಿಲ್ಲಾ. ನನ್ಗೆ ಕ್ಯಾನ್ಸರ್ ಆಗಿತ್ತು ರೀ.
ಆಪರೇಷನ್ ಈಗಾಗಲೇ ಆತು ಕುಮಾರೇಶ್ವರ ಒಳಗೆ. ಆದ್ರೂ ನನಗೆ ಈ ಸೈಡ್ ಉರಿದು ಒಟ್ಟ ತಪ್ಪಲಿಲ್ಲ ರೀ. ಇದಿಷ್ಟು ಉರಿದು ಒಟ್ಟ ತಪ್ಪಲಿಲ್ಲ. ನಾವೊಂದು ವರ್ಷ ಆತ್ರಿ ಇಲ್ಲಿ ಬರಾಕತ್ತಿ. ನನ್ನ ಜೀವಾವಧಿ ಮುಗಿಯೊಳಗಿನೂ ನಾನು ಇಲ್ಲೇ ಬರ್ತೀನಿ ಅಂತ ಒಂದು ಪ್ರತಿಜ್ಞೆ ಮಾಡಿಬಿಟ್ಟಿನಿ. ನನಗೆ ಇಲ್ಲಿ ಬಂದಿಂದ ಒಳ್ಳೇದಾಗೈತಿ. ನನ್ನಂತ ಎಷ್ಟೋ ಒಂದು ಲಕ್ಷಾಂತರ ಮಂದಿನೂ ಕರ್ಕೊಂಬರಾಕತ್ತೀನಿ ರೀ ನಾ ಈಗ ಇಲ್ಲಿ. ದರ್ವಂದಕ್ಕೂ ಎಲ್ಲರಿಗೂ ಒಳ್ಳೇದಾಗ ಹೇಳ್ಕೊತ ನಿಂತೀನಿ ರೀ ನಾನೀಗ. ನನಗಂತೂ ಒಳ್ಳೇದಾಗೈತಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸೋದೊಂದು ಅಮ್ಮನ ಇದರಿಂದ ನನಗೊಂದು ಹೆಮ್ಮೆ ಅನಿಸ್ಬಿಟ್ಟೈತಿ.
ಈ 2 ವರ್ಷದಲ್ಲಿ ಸಿರಿಗೆರಿ ಬೆಟ್ಟದಲ್ಲಿರುವಂಥ ಭುವನೇಶ್ವರಿ ದೇವಿಯ ಮಹಿಮೆ ಬೆಳೆಯುತ್ತಾ ಸಾಗಿದೆ. ಕಳೆದ ವರ್ಷ ಜಾತ್ರಾ ಮಹೋತ್ಸವದ ಅಂಗವಾಗಿ ಭುವನೇಶ್ವರಿ ದೇವಿಗೆ ಅಂಬಾರಿ ಮೆರವಣಿಗೆ ಸೇರಿದಂತೆ ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಅಂದಿನಿಂದ ದೇವಿಯ ಮಹಿಮೆ ಬೆಳೆಯುತ್ತಾ ಸಾಗಿದೆ. ಮಧ್ಯದಲ್ಲಿ ಬೃಹತ್ ನಾಗರಾವಿನ ಹುತ್ತು ಬೆಳೆದಿದ್ದು, ನಾಲ್ಕು ದಿಕ್ಕಿನಲ್ಲಿ ಸಮಾನವಾಗಿ ಚಿಕ್ಕ ಹುತ್ತುಗಳು ಬೆಳೆದಿದೆ. ಹೀಗಾಗಿ ದೇವಿ ಬಂದು ಈ ಬೆಟ್ಟದಲ್ಲಿ ನೆಲೆಸಿದ್ದು, ಸಂಕಲ್ಪ ಮಾಡಿದ್ದು ಯಶಸ್ವಿ ಸಿಗುತ್ತದೆ ಎಂದು ಭಕ್ತರ ನಂಬಿಕೆಯಾಗಿದೆ. TV 10 News, Bagalkot.